ಆತ್ಮೀಯ ವೀಕ್ಷಕರಲ್ಲಿ ಒಂದು ಮನವಿ. ಮುಗ್ಧ ಮಗುವಿನ ಸಂಕಷ್ಟದಲ್ಲಿ ಆಸರೆಯಾಗಿ ಸಹಾಯ ಹಸ್ತ ನೀಡಿ ಸಹಕರಿಸಿ.
ಮಕ್ಳ ಥರ ನನ್ನ ಮಗಳೂ ಜಗತ್ತು ಕೇಳಿಸ್ಕೊಬೇಕು ಅನ್ನೋ ಆಸೆ ನನಗೂ ಇದೆ. ಎರಡೂ ಕಿವಿನೂ ಕೇಳಿಸ್ತಾ ಇಲ್ಲ ಮಗುಗೆ. ಕಾಕ್ಲರ್ ಇಂಪ್ಲಾಂಟೇಷನ್ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ಇಯರಿಂಗ್ ಏಡ್ಸಿಂದನೂ ಏನೂ ಯೂಸ್ ಆಗಲಿಲ್ಲ ಮಗುಗೆ. ಇನ್ನು 1.5 ತಿಂಗಳಲ್ಲಿ ಆಪ್ರೇಷನ್ ಮಾಡಿಸ್ಬೇಕು. 36 ಲಕ್ಷ ಆಗುತ್ತೆ ಸರ್ಜರಿಗೆ. ದಯವಿಟ್ಟು ಸಹಾಯ ಮಾಡಿ ಎಲ್ಲ. ನಮಸ್ಕಾರ, ನನ್ನ ಹೆಸರು ಸುಚಿತ್ರ ಅಂತ. ದೊಡ್ಡಬಳ್ಳಾಪುರ ತಾಲೂಕು ಗಂಗಸಂದ್ರ ಗ್ರಾಮ. ನಂದು ತವ್ರ ಮನೆ ಗಂಗಸಂದ್ರ, ನನ್ನ ಗಂಡನ ಮನೆ ಬಂದು ಬಾಗ್ಲೂರು. ಈ ಮಗು ಬಂದು ನನ್ನ ಯಶ್ವಿ ಗಿರೀಶ್ ಅಂತ ನನ್ನ ಮಗಳು, 1 ವರ್ಷದ ಮೇಲೆ 10 ತಿಂಗಳು ಮಗು. ಇದಕ್ಕೇನಂದರೆ ಎರಡೂ ಕಿವಿನೂ ಕೇಳಿಸ್ತಾ ಇಲ್ಲ ಮಗುಗೆ. ಇವಳು ಹುಟ್ಟಿದಾಗ್ಲಿಂದನೇ ಎರಡು ಕಿವಿ ಕೇಳಿಸ್ತಿಲ್ವಾ, ಅಥವಾ 1.5 ತಿಂಗಳಲ್ಲಿ ವ್ಯಾಕ್ಸಿನ್ ಹಾಕ್ಸಿದಾಗ ಜ್ವರ ಜಾಸ್ತಿಯಾಗಿ ಪಿಡಿಸ್ ಬಂತು, ಆವಾಗ ಎರಡು ಕಿವಿನೂ ಲಾಸ್ ಆಯಿತು ಅಂತ ರೀಸನ್ ಏನು ಅಂತ ಗೊತ್ತಿಲ್ಲ. ಮೈಸೂರಲ್ಲಿರೋ ಆಯುಷ್ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ವಿ. ಅಲ್ಲಿ ಇಯರಿಂಗ್ ಏಡ್ಸ್ ಎಲ್ಲ ಹಾಕಿ ಥೆರಪಿ ಎಲ್ಲ ಕೊಡಿಸಿದ್ದೀವಿ. ಅಲ್ಲಿ ಆ ಮಗುಗೆ ಇಯರಿಂಗ್ ಏಡ್ಸಿಂದನೂ ಏನೂ ಯೂಸ್ ಆಗಲಿಲ್ಲ. ಈಗ ಫೈನಲಿ ಇದು ಕಾಕ್ಲರ್ ಇಂಪ್ಲಾಂಟೇಷನ್ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ಗೌರ್ಮೆಂಟಿಂದ ಮಾಡಿಸೋದಕ್ಕೆ ಮಗುಗೆ ಪಿಡ್ಸ್ ಬರೋದ್ರಿಂದ MRI, CT scan ಮಾಡಿಸ್ತಾನೆ ಇರಬೇಕು. ಗೌರ್ಮೆಂಟ್ ಕೊಡೋಂಥ ಡಿವೈಸಲ್ಲಿ life time MRI, CT scan ಮಾಡಿಸೋಂಗಿಲ್ಲ. ಅದಕ್ಕೇ ಪ್ರೈವೇಟಲ್ಲಿ, ಪ್ರೈವೇಟ್ ಅಪೋಲೋ ಬನ್ನೇರುಘಟ್ಟ ರೋಡಲ್ಲಿರೋ ಅಪೋಲೋ ಹಾಸ್ಪಿಟ್ಲಲ್ಲಿ ಮಗುಗೆ ತೋರಿಸ್ತಾ ಇದ್ದೀವಿ. ಡಾಕ್ಟರ್ ಸುನಿಲ್ ನಾರಾಯಣ್ ದತ್ ಅಂತ. ಮಗುಗೆ ಇನ್ನು 1.5 ತಿಂಗಳಲ್ಲಿ ಆಪ್ರೇಷನ್ ಮಾಡಿಸ್ಬೇಕು. 3 ತಿಂಗಳು ಹೇಳಿದರು, 1.5 ತಿಂಗಳಾಗಿದೆ. ಸುಮಾರು 35 ಲಕ್ಷದಿಂದ, 35ರಿಂದ 36 ಲಕ್ಷ ಆಗುತ್ತೆ ಸರ್ಜರಿಗೆ. ದಯವಿಟ್ಟು ಸಹಾಯ ಮಾಡಿ. ಎಲ್ಲ ಮಕ್ಳ ಥರ ನನ್ನ ಮಗಳೂ ಜಗತ್ತು ಕೇಳಿಸ್ಕೊಬೇಕು ಅನ್ನೋ ಆಸೆ ನನಗೂ ಇದೆ. ದಯವಿಟ್ಟು ಮಗುಗೆ ಜಗತ್ತನ್ನು ಕೇಳಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ದಯವಿಟ್ಟು ಸಹಾಯ ಮಾಡಿ. ಮಗುಗೆ ಒಂದು ಫ್ಯೂಚರ್ ಸಿಗುತ್ತೆ, ಒಂದು ಒಳ್ಳೆ ಫ್ಯೂಚರ್ ಸಿಗುತ್ತೆ. ದಯವಿಟ್ಟು ಸಹಾಯ ಮಾಡಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.